ಸಿದ್ದರಾಮಯ್ಯನವರ ಅಸ್ತ್ರ ಇಟ್ಕೊಂಡಿದ್ದಂತ ಬಿಜೆಪಿ ಜೆಡಿಎಸ್ಗೆ ಅವ್ರಿಗೆ ತಿರುಗುಬಾಣ ಆಗ್ಬಿಟ್ಟಿದೆ. ಅವ್ರಿಗೆ ಈಗ ಒಂದ್ ರೀತಿಯಾಗಿ ಮುಜುಗರ. ಏನಾಯ್ತು ಅಂತ ನೋಡ್ತಾ ಹೋದಾದ್ರೆ ಕುಮಾರಸ್ವಾಮಿ ಮತ್ತು ನಿರ್ಮಲಾ ಸೀತಾರಾಮನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಯಾಕೆಂದ್ರೆ ಅವರು ಈಗ ರಾಜೀನಾಮೆ ಕೊಡ್ಲಿ, ಹಾಗಾದ್ರೆ ನಿಮ್ಮ ಪಕ್ಷದ ನಾಯಕರ ವಿರುದ್ಧ ಎಫ್ I R ದಾಖಲಾಗ್ತಾ ಇದೆಯಲ್ಲ, ಅವ್ರು ರಾಜೀನಾಮೆ ಕೊಡ್ತಾರಾ ಅಂತ ಕಾಂಗ್ರೆಸ್ನವರು ಪ್ರಶ್ನೆ ಮಾಡುವಂತಾಗಿದೆ. ಸಿಎಂ ರಾಜೀನಾಮೆ ಕೇಳ್ತಾ ಇದ್ದಂತ ಬಿಜೆಪಿಗೆ ಶಾಕ್ ಇದು. ಕೇಂದ್ರ ಸಚಿವರಿಗೆ ರಾಜ್ಯದಲ್ಲಿ ಟೆನ್ಷನ್ ಶುರುವಾಗಿದೆ. ಇಬ್ಬರು ಕೇಂದ್ರ ಸಚಿವರಿಗೆ ತನಿಖೆಯ ಬಿಸಿ ತಡ್ತಾ ಇರುವಂತದ್ದು. ಒಂದು, ಈಗ ಆಲ್ರೆಡಿ ಲೋಕಾಯುಕ್ತದವರು ಪ್ರಾಸಿಕ್ಯೂಷನ್ಗೋಸ್ಕರ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ಲಿಕ್ಕೋಸ್ಕರ ಕುಮಾರಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಮೆಟ್ಟಿಲೇರಿದ್ರು, ರಾಜಭವನದ ಮೆಟ್ಟಿಲೇರಿದ್ರು, ರಾಜ್ಯಪಾಲರ ಹತ್ರ ಕೇಳಲಾಗಿತ್ತು. ಈಗ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಸಂಕಷ್ಟ ಎದುರಾಗಿದೆ. ಎಫ್ I R ದಾಖಲಿಸ್ಲಿಕ್ಕೆ ಕೋರ್ಟ್ ಹೇಳ್ತಾ ಇರೋದು, ಇಲ್ಲಿ ಯಾವ್ದೋ ಲೋಕಾಯುಕ್ತನೋ ಅಥವಾ ಯಾವ್ದೋ ಸರ್ಕಾರ ಕೇಳ್ತಾ ಇರುವಂತದ್ದಲ್ಲ. ಎಫ್ I R ದಾಖಲಿಸ್ಲಿಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ಮಾಡಿದೆ. ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಮಾಡಿದಂತ ಆರೋಪ. ಎಚ್ ಡಿ ಕೆಗೆ ಗಂಗೇನಹಳ್ಳಿಯ ಡಿನೋಟಿಫೈ ಸಂಕಷ್ಟ. ನಿನ್ನೆ ವಿಚಾರಣೆ ಎದುರಿಸಿರುವಂತದ್ದು ಸಚಿವ ಕುಮಾರಸ್ವಾಮಿ ಅವರು ಒಂದು ಗಂಟೆಗಳ ಕಾಲ ವಿಚಾರಣೆ ಎದುರಿಸಿದ್ದಾರೆ. ಇಬ್ಬರು ಸಚಿವರ ವಿರುದ್ಧ ಕೇಸ್ ದಾಖಲಾಗಿದೆ. ಬಿಜೆಪಿಗೆ ಸಂಕಷ್ಟ, ಜೆಡಿಎಸ್ಗೂ ಸಂಕಷ್ಟ. ನುಂಗಲಾರ್ದ ಬಿಸಿ ತುಪ್ಪ ಇದು. ಈಗ ಹೆಂಗ್ ಕೇಳ್ತಾರೆ ಇವ್ರಿಗೆ ಅಂದ್ರೆ ಸಿದ್ದರಾಮಯ್ಯನವರಿಗೆ ರಾಜೀನಾಮೆಯನ್ನ ಅನ್ನುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕೆಂದ್ರೆ ಕೇಳಿದ್ರೆ ಅವ್ರು ಕೌಂಟರ್ ಕೊಡ್ತಾರೆ, ನೋಡಪ್ಪ ಅವರಿಬ್ಬರ ಮೇಲೂ ಆಗ್ತಾ ಇಲ್ವಾ, ಅವರಿಬ್ಬರ ಮೇಲೂ ಈಗ ಎಫ್ I R ಆಗ್ತಾ ಇದೆ ಅಲ್ವಾ, ಅವ್ರು ರಾಜೀನಾಮೆ ಕೊಡ್ತಾರಾ ಅನ್ನುವಂಥ ಪ್ರಶ್ನೆಯನ್ನೇ ಕೇಳ್ತಾ ಇರೋದು ಈಗ ಕಾಂಗ್ರೆಸ್ ನಾಯಕರು. ಎಂತ ಮುಜುಗರದ ಪರಿಸ್ಥಿತಿ ಈಗ ಎರಡು ಪಕ್ಷಗಳಿಗೂ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಮುನಿರಾಜು, ನೋಡ್ತಾ ಇದೀವಲ್ಲ, ಈಗ ಕೇಂದ್ರ ಸಚಿವರುಗಳ ವಿರುದ್ಧನೂ ಕೂಡ ಒಂದ್ ಕಡೆ ಜನಪ್ರತಿನಿಧಿಗಳ ಕೋರ್ಟ್ ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ I R ದಾಖಲಾಗುವಂತೆ ಸೂಚನೆ ಕೊಟ್ಟಿರುವಂತದ್ದು, ಇನ್ನೊಂದ್ ಕಡೆ ಎಚ್ ಡಿ ಕೆ ಈಗ ಆಲ್ರೆಡಿ ವಿಚಾರಣೆಯನ್ನ ಎದುರಿಸಿದ್ದಾರೆ. ಈ ಪ್ರಕರಣಗಳನ್ನ ನೋಡ್ತಾ ಹೋಗೋದಾದ್ರೆ ಅಂತ.
ಪೃಥ್ವಿ, ಏನೀಗ ಕೇಂದ್ರ ಇಬ್ಬ ಕೇಂದ್ರದ ಇಬ್ಬರು ಸಚಿವರಿಗೆ ಈಗ ರಾಜ್ಯದ ಒಂದು ತನಿಖೆಯ ಬಿಸಿ ಕೂಡ ಎದುರಾಗ್ತಿರೋದು. ಅದರಲ್ಲಿ ಒಂದು ಗಂಗೆನಲ್ಲಿ ಡಿನೋಟಿಫಿಕೇಶನ್ ಸಂಬಂಧಪಟ್ಟಂತೆ ಈಗ ಕುಮಾರಸ್ವಾಮಿ ಅವರನ್ನ ನಿನ್ನೆ ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆ ಕೂಡ ಮಾಡಿದ್ರು. ಏನು ನಿನ್ನೆ ಅವರನ್ನ ತುರ್ತಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಒಂದು ನೋಟಿಸ್ ಕೂಡ ಸರ್ವಾಗಿತ್ತು. ಆ ಸಲುವಾಗಿ ನಿನ್ನೆ ಸಂಜೆ ಸುಮಾರು ಒಂದು ಗಂಟೆಗಳ ಕಾಲ ಅವರು ಲೋಕಾಯುಕ್ತ ಕಚೇರಿಗೆ ಹಾಜರಾಗಿ ಒಂದು ವಿಚಾರಣೆ ಮತ್ತೆ ತನಿಖೆಯನ್ನು ಕೂಡ ಎದುರಿಸಿದ್ದಾರೆ. ಮತ್ತೆ ಇದೇ ವೇಳೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಒಂದು ಸಂಕಷ್ಟ ಈಗ ಎದುರಾಗಿರೋದು. ಏನು ಚುನಾವಣಾ ಬಾಂಡ್ ರೂಪದಲ್ಲಿ ಸುಲಿಗೆ ಮಾಡಿದ್ದಾರೆ ಅಂತೇಳಿ ಈಗ ಅವರ ವಿರುದ್ಧ ಒಂದು ಎಫ್ಐಆರ್ ಅನ್ನು ದಾಖಲು ಮಾಡೋದಕ್ಕೆ ಈಗ ಕೋರ್ಟ್ ಒಂದು ಆದೇಶವನ್ನು ಕೂಡ ಕೊಟ್ಟಿದೆ. ನಲವತ್ತ ಎರಡನೇ ಎ ಸಿ ಎಂ ಎಂ ಜನಪ್ರತಿನಿಧಿಗಳ ಒಂದು ಸ್ಪೆಷಲ್ ಕೋರ್ಟ್ ಏನಿದೆ, ಈ ಒಂದು ಕೋರ್ಟ್ ನಿನ್ನೆ ಈ ಒಂದು ಆದೇಶವನ್ನು ಹೊರಡಿಸಿದ್ದು. ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಬಗ್ಗೆ ಒಂದು ಎಫ್ಐಆರ್ ಅನ್ನು ದಾಖಲು ಮಾಡಬೇಕು ಅಂತೇಳಿ ಈಗ ಒಂದು ಆದೇಶ ಕೂಡ ಆಗಿರೋದು. ಅದರಿಂದ ಇವತ್ತು ಅಥವಾ ನಾಳೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಒಂದು ಪೊಲೀಸ್ ಠಾಣೆಯಲ್ಲಿ ಈಗ ಒಂದು ಎಫ್ಐಆರ್ ಕೂಡ ದಾಖಲಾಗುವಂತಹ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಕೋರ್ಟ್ ಆದೇಶ ಇರೋದ್ರಿಂದ ತುರ್ತಾಗಿ ಒಂದು ಆದೇಶ ಪ್ರತಿ ತಲುಪಿದ ಕೂಡಲೇ ಪೊಲೀಸರು ಆ ಒಂದು ಎಫ್ಐಆರ್ ಅನ್ನ ರಿಜಿಸ್ಟರ್ ಮಾಡೋದಕ್ಕೆ ಕೂಡ ಈಗ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
ಏನು ಇಷ್ಟು ದಿನ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಒಂದು ವಿಪಕ್ಷಗಳು ಒಂದು ಸಾಕಷ್ಟು ಒಂದು ಹೋರಾಟವನ್ನು ಮಾಡ್ತಾ ಇದ್ರು. ಆದ್ರೆ ಈಗ ಕುಮಾರಸ್ವಾಮಿ ಮತ್ತೆ ನಿರ್ಮಲಾ ಸೀತಾರಾಮನ್ ವಿರುದ್ಧವೇ ಈಗ ಏನು ತನಿಖೆ ನಡೀತಾ ತನಿಖೆ ಈಗ ಆರಂಭ ಆಗ್ತಾ ಇರೋದ್ರಿಂದ ಈಗ ವಿರೋಧ ಏನು ರಾಜ್ಯದ ಒಂದು ವಿರೋಧ ಪಕ್ಷಗಳಿಗೆ ಯಾವ ರೀತಿ ಆನ್ಸರ್ ಮಾಡಬೇಕು ಮತ್ತೆ ಯಾವ ರೀತಿ ಇದನ್ನ ಫೇಸ್ ಮಾಡಬೇಕು ಅನ್ನೋ ಒಂದು ಗೊಂದಲ ಮತ್ತೆ ಈಗ ಒಂದು ಸಂಕ ಸಂಕಟ ಈಗ ಅವ್ರಿಗೂ ಕೂಡ ಈಗ ಎದುರಾದಂತಾಗಿದೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು. ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ, ಹಾಗೆ ಸಂಪರ್ಕದಲ್ಲಿ. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಹೋದಾದ್ರೆ ಕುಮಾರಸ್ವಾಮಿ ಅವರ ಪ್ರಕರಣ ಮತ್ತು ನಿರ್ಮಲಾ ಸೀತಾರಾಮನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರಿಗೆ ಗಂಗೇನಹಳ್ಳಿ ಡಿನೋಟಿಫೈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಂಕಷ್ಟ ಎದುರಾಗಿರುವಂಥದ್ದು. ಸಚಿವ ದ್ವಯರುಗಳು ಆರೋಪವನ್ನು ಮಾಡಿದ್ರು, ನೋಡಿ ಕುಮಾರಸ್ವಾಮಿ ಅವರು ಎಲ್ಲೆಲ್ಲಿ ತಪ್ಪು ಮಾಡಿದ್ದಾರೆ, ಅದರ ನಂತರ ಇದಕ್ಕೆ ಸಪೋರ್ಟ್ ಆಗಿ ನಿಂತಿದ್ದು ಯಡಿಯೂರಪ್ಪನವರು ಅಂತ. ನಂತರ ಯಡಿಯೂರಪ್ಪನವ್ರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು ಲೋಕಾಯುಕ್ತದವರು. ಮೂರು ಗಂಟೆಗಳ ಕಾಲ ವಿಚಾರಣೆಯನ್ನ ಕೂಡ ಮಾಡಲಾಯಿತು. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ನಿನ್ನೆ ಕುಮಾರಸ್ವಾಮಿ ಅವರು ಒಂದು ಗಂಟೆಗಳ ಕಾಲ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಎದುರಿಸಿದ್ದಾರೆ. ಕಾದ್ ನೋಡ್ಬೇಕು ಈ ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಒಂದು ಎಕರೆ ಹನ್ನೊಂದು ಗುಂಟೆ ಜಮೀನನ್ನ ಡಿನೋಟಿಫೈ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ತಮ್ಮ ಅತ್ತೆ ಹೆಸರಿಗೆ ಜಿ ಪಿ ಎ ಮಾಡಿದ್ದಾರೆ. ನಂತರ ತಮ್ಮ ಬಾಮೈದನ ಹೆಸರಿಗೆ ಅದನ್ನ ಮಾಡಿಸ್ಕೊಟ್ಟಿರುವಂತದ್ದು. ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ಹಗರಣವನ್ನ ಮಾಡಲಾಗಿದೆ, ಇದು ಸ್ವಹಿತಾಸಕ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಆರೋಪವನ್ನು ಮಾಡಲಾಗ್ತಾ ಇತ್ತು. ಇದಕ್ಕೆ ಕುಮಾರಸ್ವಾಮಿ ಅವರು ಉತ್ತರ ಕೊಡ್ಲಿ ಅಂತ ಕೂಡ ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡರು, ಸಂತೋಷ್ ಲಾಡ್ ಇವರೆಲ್ಲರೂ ಕೂಡ ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಇನ್ನ ನಿರ್ಮಲಾ ಸೀತಾರಾಮನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋದಾದ್ರೆ ನಿನ್ನೆ ಒಂದು ಬಿಗ್ ಶಾಕ್ ನಿರ್ಮಲಾ ಸೀತಾರಾಮನ್ ಅವರಿಗೆ. ಚುನಾವಣಾ ಬಾಂಡ್ಗಳ ಮೂಲಕ ವಸೂಲಿಯ ಆರೋಪ. ಚುನಾವಣಾ ಬಾಂಡ್ಗಳ ಮುಖಾಂತರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೂ ಇನ್ನೂರ ಮೂವತ್ತು ಕೋಟಿ ವಸೂಲಿ ಮಾಡಿರುವಂತ ಆರೋಪ. ಉದ್ಯಮಿ ಅನಿಲ್ ಅಗರ್ವಾಲ್ ಸಂಸ್ಥೆಯಿಂದ ಸುಲಿಗೆಯನ್ನ ಮಾಡಲಾಗಿದೆ ಅಂತ ಆರೋಪವನ್ನ ಮಾಡಲಾಗಿದೆ. ಅರಬಿಂದೋ ಫಾರ್ಮಸಿ ಸಂಸ್ಥೆಯಿಂದ ನಲವತ್ತೊಂಬತ್ತು ಕೋಟಿಯನ್ನ ಚುನಾವಣಾ ಬಾಂಡ್ ಆಗಿ ಇಸ್ಕೊಳ್ಳಲಾಗಿದೆ ಅಂತ ಆರೋಪವನ್ನ ಮಾಡಲಾಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಚುನಾವಣಾ ಬಾಂಡ್ ಹೆಸರಿನಲ್ಲಿ ವಸೂಲಿ ಮಾಡಲಾಗಿದೆ. ನಿರ್ಮಲಾ ಸೀತಾರಾಮನ್ ಅವರ ಮೂಗಿನ ನೇರದಲ್ಲೇ ನಡೆದಿರುವಂತದ್ದು ಇದೆಲ್ಲವೂ ಕೂಡ ಅನ್ನುವಂಥ ಆರೋಪ. ಸಾಂವಿಧಾನಿಕ ಹುದ್ದೆಯ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಪ್ರಮುಖ ಆರೋಪವನ್ನ ಮಾಡಲಾಗ್ತದೆ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ. ಸೊ ಹೀಗಾಗಿ ಎಫ್ಐಆರ್ ದಾಖಲು ಮಾಡುವಂತೆ ಜನಪ್ರತಿನಿಧಿಗಳ ಕೋರ್ಟ್ ಈಗ ಆಲ್ರೆಡಿ ಆದೇಶವನ್ನ ಮಾಡಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.